ವಾರ್ತೆಗೆ ಸ್ವಾಗತ ಯೋಗಾಭ್ಯಾಸದಿಂದ ಸಮಾಜವನ್ನು ರೋಗ ಮುಕ್ತ ಮಾಡುವ ಸಂಕಲ್ಪ ತೊಡಬೇಕು ಎಂದು ಕರೆ ಬಸವಲಿಂಗೇಶ್ವರ ಮಹಾಸ್ವಾಮಿಗಳು ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ಯೋಗಾಭ್ಯಾಸದಿಂದ ಸಮಾಜವನ್ನು ರೋಗ ಮುಕ್ತ ಮಾಡುವ ಸಂಕಲ್ಪ ತೊಡಬೇಕು ಎಂದು ಶ್ರೀ ಬಸವಲಿಂಗೇಶ್ವರ ಮಹಾಸ್ವಾಮಿಗಳು ಶ್ರೀ ಧರಮುರುಡಿ ಹಿರೇಮಠ್ ಇಲಬೃಬಾರ್ ಅವರು ಸಾರ್ವಜನಿಕರಿಗೆ ಕರೆ ನೀಡಿದರು ಅವರು ಕೊಪ್ಪಳದ ಪತಂಜಲಿ ಯೋಗ ಸಮಿತಿ ಬನ್ನಿಕಟ್ಟಿ ಸಮಿತಿ ವತಿಯಿಂದ ಕೊಪ್ಪಳದ ಶ್ರೀ ವೀರಮಹೇಶ್ವರ ಸಭಾಂಗಣದಲ್ಲಿ ಆಯೋಜಿಸಿದ ಐದನೇ ವರ್ಷದ ಯೋಗ ವಾರ್ಷಿಕೋತ್ಸವ ಸಂಭ್ರಮದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು ವಿಶೇಷ ಆಹ್ವಾನಿತರಾದ ಯೋಗಿನಿ ಅಕ್ಕನವರು ಪ್ರಜಾಪತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಕೊಪ್ಪಳ ಅವರು ಮಾತನಾಡಿ ಸರ್ವ ಆತ್ಮರಿಗೆ ಮಹಾತ್ಮರಿಗೆ ದೇವಾತ್ಮರಿಗೆ ಎಲ್ಲರಿಗೂ ಪರಮ ಆಪ್ತ ಒಬ್ಬನೇ ಆಗಿದ್ದಾನೆ ಆಧ್ಯಾತ್ಮಿಕ ಮಾನಸಿಕ ಮತ್ತು ದೈಹಿಕ ಶಾಂತಿ ಸಂಯಮಗಳನ್ನು ಕಾಯ್ದುಕೊಳ್ಳಲು ಸಾಧಿಸಲಾಗುವ ಉನ್ನತ ಜೀವನ ಶಿಕ್ಷಣವೇ ಯೋಗ ಯೋಗ ಮತ್ತು ಧ್ಯಾನವು ಮಾನವನಿಗೆ ಅತ್ಯವಶ್ಯಕವಾಗಿ ಬೇಕಾದ ಮನಸ್ಸು ಆತ್ಮ ದೇಹವನ್ನು ಸಮಗ್ರವಾಗಿ ಗುಣಪಡಿಸಲು ಚಿಕಿತ್ಸೆಯಾಗಿ ಬಳಸಬಹುದು ದೇಹವನ್ನು ಆರೋಗ್ಯವಾಗಿಡಲು ಯೋಗ ಮುಖ್ಯವಾದರೆ ಮನಸ್ಸನ್ನು ಬಲಪಡಿಸಲು ಮತ್ತು ಆತ್ಮವನ್ನು ಶಾಂತಿಗೊಳಿಸಲು ಯೋಗ ಮತ್ತು ಆತ್ಮ ಎರಡಕ್ಕಿಂತ ಉತ್ತಮವಾಗಿ ಬೇರೇನೂ ಕಾರ್ಯನಿರ್ವಹಿಸುವುದಿಲ್ಲ ಎಂದು ಮಾತನಾಡಿದರು ಡಾಕ್ಟರ್ ಎಸ್ ಬಿ ಹಂದ್ರಾಳ್ ಗದಗ್ ಮತ್ತು ವಿಜಯನಗರ ಜಿಲ್ಲಾ ಮತ್ತು ರಾಜ್ಯ ಸಮಿತಿಯ ಸದಸ್ಯರು ಪತಂಜಲಿ ಯೋಗ ಸಮಿತಿ ಕರ್ನಾಟಕ ರವರು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ ಇದೀಗ ಎಲ್ಲರ ಯೋಗ ಮತ್ತು ಧ್ಯಾನದ ಬಗೆಗಿನ ಮಹತ್ವ ಮತ್ತು ಆಸಕ್ತಿ ಹೆಚ್ಚುತ್ತದೆ ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕದ ಸಮಯದಲ್ಲಿ ಯೋಗ ಮತ್ತು ಧ್ಯಾನ ಅಭ್ಯಾಸ ಮಾಡುವವರು ಶಾಂತಿಯನ್ನು ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಇದರಿಂದಾಗಿ ಇನ್ನೂ ಕೆಲವರು ಈ ಅಭ್ಯಾಸವನ್ನು ಪ್ರಾರಂಭಿಸಲು ಇಚ್ಛಿಸುತ್ತಿದ್ದಾರೆ ಮನಸ್ಸಿನ ಶಾಂತಿ ನೆಮ್ಮದಿಯ ಆತ್ಮ ನೆಮ್ಮದಿಯ ನಿದ್ದೆ ಸೇರಿದಂತೆ ಜೀವನದಲ್ಲಿನ ಎಲ್ಲ ಆಧ್ಯಾತ್ಮಿಕ ವಿಚಾರಗಳಿಗೆ ಶಾಂತಿಯಿಂದಿರುವುದು ಪ್ರಮುಖ ಅಂಶವಾಗಿದೆ ಅಗತ್ಯಕಾರಿ ಅನುಭವಗಳನ್ನು ಹೊಂದಿರುವ ಜನರು ಯೋಗ ಮತ್ತು ಧ್ಯಾನದ ಅಭ್ಯಾಸದಿಂದ ಪ್ರಯೋಜನ ಪಡೆಯಬಹುದು ಯೋಗ ಮತ್ತು ಧ್ಯಾನದ ನಿಯಮಿತ ಅಭ್ಯಾಸದೊಂದಿಗೆ ಎಲ್ಲ ರೋಗಗಳಿಂದ ದೂರವಿರಬಹುದು ಎಂದು ತಿಳಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಪ್ರಾಸ್ತಾವಿಕ ನುಡಿಯನ್ನು ವೀರಯ್ಯ ಗೋಡಿ ಮಠ್ ಸಾಧಕರು ಪತಂಜಲಿ ಯೋಗ ಸಮಿತಿ ಕೊಪ್ಪಳ ವಹಿಸಿದ್ದರು ಸ್ವಾಗತವನ್ನು ಸತ್ಯನಾರಾಯಣ ಅಕ್ಕಸಾಲಿ ವಹಿಸಿದರು ಈ ಸಂದರ್ಭದಲ್ಲಿ ಶರಣಪ್ಪ ಸಿ ಎಚ್ ಜಿಲ್ಲಾ ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ ಕೊಪ್ಪಳ ಭೀಮಸೇನ್ ಮೇಘರಾಜ್ ಜಿಲ್ಲಾ ಉಪ ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ ಬಸವರಾಜ್ ಅಂಗಡಿ ತಾಲೂಕು ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ ಶರಣೇಗೌಡರು ಸೋಷಿಯಲ್ ಮೀಡಿಯಾ ರಾಜ್ಯ ಪ್ರಭಾರಿಗಳು ರಾಮ್ ಗೋಪಾಲ್ ತಾಪಾಡಿಯ ಜಿಲ್ಲಾ ಖಜಾಂಜೆ ಪತಂಜಲಿ ಯೋಗ ಸಮಿತಿ ಸಂಗಣ್ಣ ತೆಂಗಿನಕಾಯಿ ತಾಲೂಕು ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ ಯಲಬುರ್ಗ ನಿಜಗುಣಪ್ಪ ಕೊರ್ಲಳ್ಳಿ ಪತಂಜಲಿ ಯೋಗ ಸಮಿತಿ ಬನ್ನಿಕಟ್ಟಿ ಗೌರವಾನ್ವಿತ ಹಿರಿಯರು ಮಾರ್ಗದರ್ಶಕರು ಹಿರಿಯ ಯೋಗ ಸಾಧಕರಾದ ಕೃಷ್ಣಪ್ಪ ದಾನಪ್ಪ ಕನಕಪ್ಪನವರ ಹಿರಿಯ ಯೋಗ ಸಾಧಕರಾದ ಮಂಜುನಾಥ್ ಹೊಸಳ್ಳಿ ಮತ್ತು ಮಹಿಳಾ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಬನ್ನಿಕಟ್ಟೆ ಯೋಗ ಸಾಧಕರು ಮತ್ತು ಶಿಬಿರಾರ್ಥಿಗಳು ಇತರರು ಇದ್ದರು ಚೆನ್ನಯ್ಯ ಹಿರೇಮಾಠಕನೂರು ತಾಲೂಕು ಪ್ರತಿದಿನ ನಾವು ಏನ್ ಯೋಗ ಮಾಡಬೇಕು ಪ್ರತಿದಿನ ಟೈಮ್ ಇಟ್ಟಿರ್ತದೆ ಆ ಟೈಮ್ ನಾವು ಅಲ್ಲಿ ಹೋಗಿ ಅಧ್ಯಯನ ಮಾಡಬೇಕು ಏನು ಬಂದ ಚಿಂತನೆ ಮಾಡಬೇಕು ಹವ್ಯಾಸ ಬರುವ ಕಾರ ಯೋಗದಿಂದ ಮಾತ್ರ ಸಾಧ್ಯ ಯೋಗಗಳು ಏನ್ ಬಂತಂದ್ರೆ ಒಂದು ಹಲವಾರು ಚಟಗಳನ್ನ ನಿಯಂತ್ರಿಸ್ತವು ಹಲವಾರು ಚಟಗಳನ್ನ ನಿಯಂತ್ರಿಸುವಂತ ಕೆಲಸ ಯೋಗದಿಂದ ಆಗುತ್ತೆ ಯೋಗ ಮಾಡೋದ್ರಿಂದ ಏನ್ ಪ್ರತಿಯೊಬ್ಬರು ಕೂಡ ಇಲ್ಲಿ ನಾವು ಮಾಡದೆ ಯೋಗವನ್ನು ಮಾಡುವಂಥ ಅಭ್ಯಾಸಗಳಾಗಬೇಕು ನಮ್ಮ ಏನಪ್ಪ ಅಂತಂದ್ರೆ ವೀರಯ್ಯ ಒಂಟು ಕೋಡಿ ಮಠ ಅವರು ಏನಪ್ಪ ಬೆನ್ನಿ ಅಂತ ಪತಂಜಲಿ ಯೋಗ ಸಮಿತಿಯ ಬೆನ್ನಿ ಕಟ್ಟಿ ಅವನಪ್ಪ ಅಂತಂದ್ರೆ ಪ್ರತಿನಿತ್ಯ ಕೂಡ ಅಲ್ಲಿ ಯೋಗಾಭ್ಯಾಸ ಇರುತ್ತೆ ಪ್ರತಿ ಉಚಿತವಾದಂತ ಯೋಗಾಭ್ಯಾಸ ಅಲ್ಲಿ ಹೋಗ್ಬೇಕು ಕೇಳಬೇಕು ಯಾಕಂದ್ರೆ ಬೆಳಗ್ಗೆ ಬೆಳೆ ಕೇಳೋಕ್ಕೇ ಲೇಟಾಗಿ ಹುಡುಗರು ಲೇಟಾಗಿರ್ತಾರೆ ಮಕ್ಕಳಿಂದ ಏನಪ್ಪ ಆರೋಗ್ಯ ಆರೋಗ್ಯದ ಏರಿಕೆ ಆಗತ್ತೆ ಮತ್ತೆ ಮಕ್ಕಳನ್ನ ಏನಪ್ಪ ಅಂತಂದ್ರೆ ನಾವು ನಾವು ಆರು ಏಳು ಗಂಟೆಗೆ ಯೋಗಿಸ್ತೀವಿ ನಾವು ಮಕ್ಕಳನ್ನ ನಾಲ್ಕೂರಿಗೆ ಮಕ್ಕಳನ್ನು ಐದು ಐದು ಐದೈನೂರು ತಾಸದಲ್ಲೇ ಮಕ್ಕಳ್ಬೇಕಷ್ಟೇ ಐದು ತಾಸು ಮಕ್ಕಬೇಕಷ್ಟೇ ಉಳಿದಂಥ ಮಕ್ಕಳನ್ನು ನಾವು ಹತ್ತು ಹತ್ತು ತಾಸದಲ್ಲಿ ಮಕ್ಕಳಾಗ ಕೊಡ್ತೀವಿ ರಾತ್ರಿ ಏನಪ್ಪಾ ಅಂತಂದ್ರೆ ಹತ್ತು ಗಂಟೆಗೆ ಮಕ್ಕಳ ಮಕಂಡ್ರೈಲ್ ನೋಡೋಕೆ ನಾವು ಹೋಗಿ ಅಬ್ಸರ್ವ್ ಮಾಡಿ ಮಕ್ಕಳ ಮಕ್ಳನ್ನು ಮಕಂಡ್ರೈಲಂತ ಅಬ್ಸರ್ವ್ ಮಾಡೋದು ಮೊಬೈಲ್ ಕೊಟ್ಟು ನೋಡಂತಾರೆ ಮಕ್ಳು ಅವ್ನ ನೋಡಿ ಅಬ್ಸರ್ವ್ ಮಾಡಿ ಹತ್ತು ಗಂಟೆಗೆ ಕಂಡೀಷನ್ ಆಗಿ ಆಮೇಲೆ ಹತ್ತುವರಿಗೆ ನಾಲ್ಕು ನಾಲ್ಕು ಗಂಟೆಗೆ ಯೋಜಿಸ್ಬೇಕು ಅವ್ರನ್ನ ಅವ್ರು ಓದಿದ್ರು ಅಬ್ಸರ್ವ್ ಮಾಡಿ ಮಕ್ಕಳು ನಮ್ಮ ಕೈ ಸಿಗ್ತಾರೆ ಇಲ್ಲ ಏನಪ್ಪ ಅಂತಂದ್ರೆ ನಮ್ಗೆ ಕೈಸಿ ಹಂಗಿಲ್ಲ ಈಗ ಮಾತಿನಲ್ಲಿ ಮಕ್ಕಳ ಸಂಸ್ಕಾರ ಮತ್ತು ಸಂಸ್ಕಾರದವರಿಗೆ ಆ ತಂತ್ರವನ್ನು ಸೂಚಿನ ಡೌನ್ಲೋಡ್ ಮಾಡುವಂತಹ ದಾಖಲು ಇಲ್ಲಿ ನಮ್ಮ ಸೇರಸಿತಿ ಆ ವಾಟ್ ಹೃದಯದಲ್ಲಿ ಅನ್ನೋ ಒಂದು ಮಾತಲ್ಲಿ ಒಬ್ಬ ವ್ಯಕ್ತಿ ಆರೋಗ್ಯವಂತನಾಗಿರಬೇಕಾದರೆ ಕೇವಲ ಸಾಮಾಜಿಕ ಮತ್ತು ದೈಹಿಕ ಮಾನಸಿಕ ಭಾವನಾತ್ಮಕ ಜೊತೆಗೆ ಒಂದು ಮತ್ತೊಂದು ಸೂಕೋವನ್ನು ನೀಡಿದರೆ ಸಮತೋಷ ಸಮಜ್ಞೇಶ ಸಮದೋಷ ಸಮತಾತು ಬಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮಲ ಸ್ವಸ್ಥ ಇತ್ಯ ಅಭಿಧೀಯತೆ ಅಂತ ಅಂದ್ರೆ ಯಾವೊಬ್ಬ ವ್ಯಕ್ತಿ ಕೇವಲ ದೈಹಿಕವಾಗಿ ಮಾನಸಿಕವಾಗಿ ಭಾವನಾತ್ಮಕವಾಗಿ ಸಮಾಜಿಕವಾಗಿ ಆರೋಗ್ಯವಂತನ ಅಂದರೆ ಆತ ಐ ಯಾರು ಸಮದೋಷ ಏನಂದ್ರೆ ನಮ್ಮ ವಾತ ಪಿತ್ತ ಕಫದ ಏನು ಏನಿದೆ ಸಮಸ್ಯೆಗಳಿಂದ ಬರ್ತವೆ ಅವು ದೋಷಗಳಿಂದ ಬರ್ತವೆ ಆ ವಾತ ಪಿತ್ತದ ಕಫದ ಸಮಸ್ಯೆಗಳು ಸಮನಾಗಿರಬೇಕು ಮತ್ತು ನಮ್ಮ ನಾವು ತೆಗೆದುಕೊಟ್ಟಿರ್ತಕ್ಕಂಥ ಹಾರ ಪಚನವಾಗಿ ಅಗ್ನಿ ತತ್ವ ಏನಿದೆ ಜಠರಾಗ್ನಿ ಅಲ್ಲಿ ಆದ್ಮೇಲೆ ಮೆಟಬಾಲಿಸಮ್ ಏನಿದೆ ಅದು ಪಚನವಾದದ್ದು ಮೆಟಬಾಲಿಸಮ್ ಆಗಿ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳನ್ನು ಕಳಿಸಿರ್ತಕ್ಕಂಥ ಜಠರಾಗ್ನಿ ಅದು ಐವತ್ ಮೂರು ಅಗ್ನಿಗಳನ್ನು ಹೊಂದಿದೆ ಅದು ಸಮತೋಲನ ಇಲ್ಲಿರಬೇಕು ಜೊತೆಗೆ ಸಮದೋಷ ಸಮೆ ಅಂದ್ರೆ ಮಲಮೂಸರ್ ವಿಸರ್ಜನೆ ಸಮತೋಲ್ ಚೆನ್ನಾಗಿರ್ಬೇಕು ಜೊತೆಗೆ ನಮ್ಮ ನಾವು ತೆಗೆದುಕೊಂಡಿರ್ತಕ್ಕಂತ ಹಾರ ರಸವಾಗಿ ರಕ್ತವಾಗಿ ಮಾಂಸವಾಗಿ ಮೆದಸ್ಸಾಗಿ ಮೆದಸ್ಸು ಮತ್ತು ಅಸ್ಥಿಯಾಗಿ ಅಸ್ಥಿ ಮಜ್ಜೆಯಾಗಿ ಮಜ್ಜೆ ಧಾತುವಾಗಿ ಏನು ಸಪ್ತ ಧಾತುಗಳನ್ನ ಏನು ಆರದ ಮೂಲಕ ಉತ್ಪತ್ತಿ ಆಗುತ್ತೆ ಆ ಸಪ್ತ ಧಾತುಗಳು ಸಮನಾಗಿರ್ಬೇಕು ಜೊತೆಗೆ ಇಷ್ಟೇ ಇದ್ರೆ ಆರೋಗ್ಯವಂತನಲ್ಲ ಆತ ಪ್ರಸನ್ನ ಆತ್ಮ ಇಂದ್ರಿಯ ಮನ ನಮ್ಮ ಮನಸ್ಸು ಮತ್ತು ನಮ್ಮ ಇಂದ್ರಿಯಗಳು ನಮ್ಮ ಧ್ಯೇಯ ಸಮತೋಲನದಲ್ಲಿರಬೇಕು ಸಂತೋಷವಾಗಿರ್ಬೇಕು ಈ ಮೂರು ಸಂತೋಷವಾಗಿರ್ಬೇಕಾದ್ರೆ ಯಾವಾಗ ನಮ್ಮ ಆತ್ಮ ಸಂತೋಷವಾಗಿರ್ಬೇಕಂದ್ರೆ ನಮ್ಮ ಧ್ಯೇಯ ಮತ್ತು ಮನಸ್ಸು ಸದೃಢತೆಯಿಂದಿರಬೇಕು ಮನಸ್ಸಿನ ವ್ಯಾಯಾಮನೇ ಮನಸ್ಸಿನ ಆರೋಗ್ಯವನ್ನು ಸದೃಢವಾಗಿಟ್ಟುಕೊಳ್ಳುವಂತಹ ಎಕ್ಸಸೈಸ್ ಹಾಗಾದ್ರೆ ನಾವು ಇವತ್ತು ಮಾನಸಿಕವಾಗಿ ಆರೋಗ್ಯವಾಗಿ ಇದೀವ ಇಲ್ವಾ ಇದನ್ನು ಸ್ವಲ್ಪ ಚೆಕ್ ಮಾಡ್ಕೋಬೋದಲ್ಲ ನಾವು ಶಾರೀರಿಕವಾಗಿ ನಾನು ಆರೋಗ್ಯವಾಗಿ ಇದಿನ ಇಲ್ವಾ ಅಂತ ನಾವು ಹಾಸ್ಪಿಟಲಿಗೆ ಹೋದ್ರೆ ಎಲ್ಲ ಚೆಕಪ್ಗಳನ್ನು ಡಾಕ್ಟ್ರು ಬರ್ಕೊಡ್ತಾರೆ ಎಲ್ಲ ಚೆಕಪ್ ಮಾಡಿಸಿದಾಗ ನಾರ್ಮಲ್ ಬಂತಂದ್ರೆ ಫಿಸಿಕಲಿ ಓಕೆ ಅಂತ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ ಹಾಗಾದ್ರೆ ನಾನು ಮಾನಸಿಕವಾಗಿ ಓಕೆ ಇದೀನ ಇದನ್ನು ನಾವು ಇಲ್ಲಿರೋರಷ್ಟೇ ಅಲ್ಲ ಇಡೀ ಜಗತ್ತಿನಲ್ಲಿರೋ ಎಲ್ಲರೂ ಸಹ ಇದನ್ನು ಚೆಕ್ ಮಾಡ್ಕೊಂಡಾಗ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಓಕೆ ಬರ್ತದ ಏನು ಬರ್ತದೆ ರಿಸಲ್ಟ್ ಮಾನಸಿಕ ಆರೋಗ್ಯವನ್ನು ನಾವು ಹೇಗೆ ನಮ್ಮನ್ನು ನಾವು ನಾನು ಮಾನಸಿಕವಾಗಿ ಆರೋಗ್ಯವಾಗಿ ಇದ್ದೀನಾ ಇಲ್ವಾ ಅನ್ನೋದನ್ನು ನಾವು ಏನದನ್ನು ಡಯಾಗ್ನೈಸ್ ಮಾಡ್ಕೊಳ್ಳೋದು ಹೇಗೆ ಇದಕ್ಕೆ ಬೇರೆ ಯಾವ ಡಯಾಗ್ನೈಸ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ ನನ್ನ ಆಂತರಿಕ ಮನಸ್ಥಿತಿಯನ್ನು ಚೆಕ್ ಮಾಡಿಕೊಂಡ್ರೆ ಸಾಕು ನಾನು ಮಾನಸಿಕವಾಗಿ ಆರೋಗ್ಯವಾಗಿದ್ದೀನೋ ಇಲ್ವೋ ಅಂತ ನಾವು ಕಂಡು ಹೇಗೆ ನಾವು ಚೆಕ್ ಮಾಡ್ಕೋಬೇಕು ನಮ್ಮ ಆಂತರಿಕ ಮನಸ್ಥಿತಿ ಅದು ಹೇಗಿರಬೇಕು ಅವಾಗ ಮಾತ್ರ ನಾವು ಮಾನಸಿಕವಾಗಿ ಆರೋಗ್ಯವಾಗಿದ್ದೀವಿ ಅಂತ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಒಪ್ಕೊಳ್ಲಿಕ್ಕೆ ಸಾಧ್ಯ ಹಾಗಾದರೆ ನಾವು ಮಾನಸಿಕವಾಗಿ ಆರೋಗ್ಯವಾಗಿದ್ದೀವ ಇಲ್ವಾ ಅಂತ ಡಯಾಗ್ನೈಸ್ ಮಾಡ್ಕೊಳ್ಳೋದು ಹೇಗೆ ಹೇಗೆ ಡಯಾಗ್ನೈಸ್ ಮಾಡ್ಕೊಳ್ಳೋಣ ಯಾವ ಪಿ ಪಿ ಮಷೀನನ್ನು ಹಾಕ್ಕೊಳ್ಳೋಣ ಯಾವ ಸ್ಟೆಟಸ್ಗೂ ಪಟ್ಟುಕೊಂಡು ನಮ್ಮನ್ನು ಚೆಕ್ ಮಾಡ್ಕೊಳ್ಳೋಣ ಅದಕ್ಕೆ ಬೇರೆ ಯಾವುದೋ ಸಹ ಸಾಧನಗಳು ಯಂತ್ರಗಳು ಮಷಿನ್ಸ್ಗಳ ಅವಶ್ಯಕತೆ ಇಲ್ಲ ಜಸ್ಟ್ ನಮ್ಮ ಮನಸ್ಥಿತಿ ಚೆಕ್ ಮಾಡಿಕೊಂಡ್ರೆ ಸಾಕು ನಮ್ಮ ಆಂತರದ ಸ್ಥಿತಿ ಚೆಕ್ ಮಾಡಿಕೊಂಡ್ರೆ ಆಂತರ್ಯದ ಸ್ಥಿತಿಯಲ್ಲಿ ನಮ್ಮ ಮನಸ್ಸು ಏನಾದರೂ ಟೆನ್ಷನ್ನಲ್ಲಿದೆ ಸಿಕ್ಕಲ್ಲಿದೆ ಅವೇಶದಲ್ಲಿದೆ ದುಃಖಿಯಾಗಿದೆ ಭಾಳ ನೋವಿನಲ್ಲಿದೆ ಬಹಳ ಡಿಪ್ರೆಷನ್ ಅಲ್ಲಿ ಅಂದ್ರೆ ನಾವು ಮಾನಸಿಕವಾಗಿ ಏನಾಗಿದ್ದೇವೆ ಕುಗ್ಗಿದ್ದೇವೆ ಅಂತ ಅರ್ಥ ಆಯ್ತಾ ಈಗ ನಾನು ಮಾನಸಿಕವಾಗಿ ಹೆಲ್ದಿ ಆಗಿರ್ಬೇಕು ಅಂದ್ರೆ ಆಂತರಿಕ ಸ್ಥಿತಿ ಮಾಡಬೇಕಲ್ಲ ಎಲ್ಲ ದೂರ ಮಾಡಿದ್ರು ಅವ್ರಿಗೆ ಯೋಗ ಸಾಗ ನಮ್ ಮನಿಗಟ್ಟಿ ಏರಿಯಾದ ಒಂದು ಯೋಗ ಸಮಿತಿಯನ್ನ ಪ್ರಾರಂಭ ಮಾಡಿ ಪ್ರತಿನಿತ್ಯ ಯೋಗ ಕ್ಲಾಸ್ ನಡೀಲಿ ಅಂತ ನನಗೆ ಸ್ವಲ್ಪ ಭಯ ಯಾಕಂದ್ರೆ ಪ್ರತಿನಿತ್ಯ ಹೋಗ್ಬೇಕು ನಮ್ಮ ಏನಾದ್ರೂ ನಮ್ಮ ವೈಯಕ್ತಿಕವಾದ ಸಮಸ್ಯೆಗಳಿದ್ರು ಹೋಗ್ಲೇಬೇಕು ಅಂತ ವಿಚಾರ ಮಾಡಿ ಹೇಳ್ತೇನೆ ಒಪ್ಕೊಳ್ಳಕ್ಕೆ ಆಗ್ಲಿಲ್ಲ ನಂತರ ಒಂದು ವಾರ ಬಿಟ್ಕೊಂಡು ಸರ್ ಮಾಡೋಣ ಅಂತ ಸುಮಾರು ಒಂದೂವರೆ ಮೊದಲ ಬಿಗಿನಿಂಗ್ ಅಲ್ಲಿ ಕೇವಲ ಮೂರಿಂದ ನಾಲ್ಕು ಜನ ಬರ್ತಾ ಇರೋದು ಈಶ್ಮಪ್ಪ ಕೊಳ್ಳಿ ಅವರು ನಾನು ಮತ್ತು ನನ್ನ ಪ್ರಭು ಹೆಬ್ಬಾಳ್ಸ್ಕರ್ ಅವರು ಆಮೇಲೆ ಇನ್ನೊಬ್ರು ನಮ್ಮ ಕಟ್ಟಿಸ್ತಾರೆ ನಾಲ್ಕು ಜನ ಬರ್ತಿದ್ವಿ ನಾಲ್ಕು ಜನದಿಂದ ಪ್ರಾರಂಭವಾದಂತ ನಮ್ಮ ಯೋಗ ಸಮಿತಿ ಇವತ್ತು ನಲ್ವತ್ತು ಜನ ಬರ ಯೋಗಿ ಅಭ್ಯಾಸ ಮಾಡತಕ್ಕಂಥ ಒಂದು ಸಂದರ್ಭ ಎಲ್ಲರೂ ತಮ್ಮ ಆರೋಗ್ಯವನ್ನು ಸುಧಾರಿಸಿಕೊಂಡಿದ್ದಾರೆ ಬೇರೆ ಬೇರೆ ಸಮಸ್ಯೆಗಳಿಂದ ಅವರು ನೆರಳುತ್ತಾ ಇದ್ರು ಅವ್ರೆಲ್ಲ ಸಮಸ್ಯೆಗಳು ದೂರ ಆಗಿದ್ದಾರೆ ನಾನು ಹೇಗೆ ನೋಡೋಣ ನಡನವೇನ ಬಂದಿದ್ದು ಹಾಗೆ ಬೇರೆ ಬೇರೆ ಅವ್ರದೇ ಆದಂತ ಸಮಸ್ಯೆಗಳಿದ್ದು ಕೆಲವರಿಗೆ ಉಸಿರಾಟದ ಸಮಸ್ಯೆ ಕೆಲವರಿಗೆ ಸಕ್ಕರೆ ಕಾಯಿ ಸಮಸ್ಯೆ ಇನ್ನು ಕೆಲವರಿಗೆ ಬುಜು ರೋಗದ ಸಮಸ್ಯೆ ಹಲವಾರು ಸಮಸ್ಯೆಗಳಿಂದ ಎಲ್ಲರೂ ಬಂದು ನಮ್ಮಲ್ಲಿ ಯೋಗದ ಅಭ್ಯಾಸ ಮಾಡ್ತಾ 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 ಅವರೆಲ್ಲ ತಮ್ಮ ಕಾರ್ಯಗಳನ್ನು ಕಳ್ಕೊಂಡು ಇವತ್ತು ಆರೋಗ್ಯವಾದ ಜೀವನವನ್ನ ನಡೆಸ್ತಾ ಇದ್ದಾರೆ